ಮಣಿಗೆ ಒರೆಯಲೇ ನಿನ್ನಿವಳ ಬಗೆಗೆ. ಆ ಆ.
ಹಾಯ್ ಹಲೋ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ನನ್ನ Shreebala ಯೂಟ್ಯೂಬ್ ಚಾನಲ್ನ ತುಂಬ ಚೆನ್ನಾಗಿ ಎಲ್ಲರೂ ಪ್ರೋತ್ಸಾಹಿಸ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ಕೂಡ ವಂದನೆಗಳು. ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರು ವ್ಲಾಗ್ಗಳನ್ನು ಯಾಕೆ ಮಾಡ್ತಾ ಇಲ್ಲ ಅಂತ. ಸೊ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡು ಒಂದು ಕಡೆ ಹೊರಟಿದ್ದೆ, ಹಾಗಾಗಿ ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂದ್ಕೊಂಡೆ. ಇವತ್ತು ನಮ್ಮೂರಲ್ಲಿ ಅಂದರೆ Vajralliಯಲ್ಲಿ ಆಲೆಮನೆ ಹಬ್ಬವನ್ನು ಆರ್ಗನೈಸ್ ಮಾಡಿದ್ದಾರೆ. ಈಗ ಆಲೆಮನೆಗಳು ತುಂಬ ಕಡಿಮೆ ಆಗ್ತಾ ಇದೆ ಅಲ್ಲ, ಹಾಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿಬಿಟ್ಟು ಆಲೆಮನೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೆಳಗ್ಗಿನಿಂದ ರಕ್ತದಾನ ಶಿಬಿರ ಕೂಡ ನಡೆದಿತ್ತಂತೆ. ನಾನು ಹೋಗಲಿಲ್ಲ. ಯಾರು ರಕ್ತದಾನವನ್ನು ಮಾಡಿದಾರೋ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel. ಯಾರೇನು ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನೆಲ್ಲ ವೀಡಿಯೋಗಳನ್ನು ನೋಡಿ, ಎಲ್ಲ ವೀಡಿಯೋಗಳಿಗೂ ಕಾಮೆಂಟ್ಗಳನ್ನು ಮಾಡಿ, ಲೈಕ್ಗಳನ್ನು ಮಾಡಿ, ನಾನು ಸಿಕ್ಕಿದಾಗೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಪ್ರೋತ್ಸಾಹಿಸ್ತಾ ಇದ್ದರು. ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ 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 ವಂದನೆಗಳು. ಹೀಗೆ ನನ್ನ ಎಲ್ಲ ಕೆಲಸಗಳ ಮೇಲೆ ತಮ್ಮ ಆಶೀರ್ವಾದ ಇರಲಿ, ಸದಾ ಜೊತೆಯಾಗಿರಿ, ಬೆಂಬಲಿಸ್ತಾ ಇರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಲೆಮನೆ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ದಾರೆ, ಏನೇನು ಮಾಡಿದ್ದಾರೆ ಎಲ್ಲನೂ ಅಪ್ಡೇಟ್ ಮಾಡ್ತೀನಿ. So welcome back to my YouTube channel.
ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ. ವಾರಣಾಸ್ಯ ವರದಾಯಕ. ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ. ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ.
ನಾವಲ್ಲಿಗೆ ಹೋಗಿ ತಲುಪುವಷ್ಟೊತ್ತಿಗೆ ಸಂಜೆ ಗಪ್ಪಾಗಿತ್ತು. ಕಾರ್ಯಕ್ರಮ ಆರಂಭ ಆಗಿ ಸುಮಾರು ಹೊತ್ತಾಗಿತ್ತು. ಅಂದರೆ 5:30ಯಿಂದನೇ ಕಂಬಳ ಶುರುವಾಗಿತ್ತು. ಹಾಗಾಗಿ ನಾವು ಹೋಗುವಷ್ಟೊತ್ತಿಗೆ ತುಂಬ ಜನ ಸೇರಿದ್ರು. ತುಂಬ ಜನ ಪರಿಚಯ ಇದ್ದಂತಹವ್ರು ಬಂದಿದ್ರು. ಅವ್ರೆಲ್ಲರ ಜೊತೆ ಮಾತಾಡಿದೆ. ಪರಿಚಯ ಇಲ್ಲದೆ ಇದ್ದಂತಹವ್ರು ಕೂಡ ತುಂಬ ಜನ ನನ್ನನ್ನು ಗುರುತು ಹಿಡಿದು, Shreebala ಯೂಟ್ಯೂಬ್ನವರಲ್ವಾ ನೀವು, ಸಾಧಕರ ತೇರು ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವು ನೋಡ್ತೀವಿ ಅಂತೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಸೊ ನಾವು ಯಾವುದೋ ಒಂದು ವೇದಿಕೆಯಿಂದ ಒಂದಷ್ಟು ಜನರಿಗೆ ಪರಿಚಯ ಆಗ್ತಾ ಇದ್ದೀವಿ ಅಂತಂದ್ರೆ ತುಂಬ ಖುಷಿ ಕೊಡುತ್ತೆ ಅಲ್ವಾ. ನಾನಂತೂ ತುಂಬ ಖುಷಿಯಾದೆ.
ಆಮೇಲೆ ನನ್ನ ಫೇವ್ರೆಟ್ <laughs> ಅಲ್ಲಿ ಕಬ್ಬಿನ ಹಾಲನ್ನ ಉಚಿತವಾಗಿ ಕೊಡ್ತಾ ಇದ್ರು. ಸೊ ಕಬ್ಬಿನ ಹಾಲು ಮತ್ತೆ ಅದು ಮಂಡಕ್ಕಿ ಖಾರ ಎಷ್ಟು ಬೇಕಾದ್ರೂ ತಗೋಬಹುದಾಗಿತ್ತು. ಅದನ್ನೆಲ್ಲ ಕುಡ್ಕೊಂಡು ಮತ್ತೆ ಮಿರ್ಚಿ ಮತ್ತೆ ಗೋಬಿ ಅದನ್ನ ದುಡ್ಡು ಕೊಟ್ಟು ಎಷ್ಟು ಬೇಕಾದ್ರೂ ಕೊಂಡ್ಕೊಳ್ಬಹುದಾಗಿತ್ತು. ಅದೆಲ್ಲವನ್ನ ತಿಂದ್ಕೊಂಡು ತೊಡೆದೇವು ಕಬ್ಬಿನ ಹಾಲಿನ ಮಾಡುವಂತಹ ತುಂಬಾ ರುಚಿಯಾದಂತಹ ಸ್ವೀಟು ಅದನ್ನ ಮಾರಾಟಕ್ಕೆ ಇಟ್ಟಿದ್ರು. ಅದ್ರ ಜೊತೆಗೆ ಕಬ್ಬಿನ ಹಾಲನ್ನು ಕೂಡ ಬಾಟಲಿಯಲ್ಲಿ ಹಾಕಿ ಮಾರಾಟ ಮಾಡ್ತಾ ಇದ್ರು. ಎಲ್ಲಾನು ತಗೊಂಡು ಪರಿಚಯಸ್ಥರ ಜೊತೆ ಮಾತಾಡ್ಕೊಂಡು ಅದಾದ್ಮೇಲೆ ಗಾನ ವೈಭವವನ್ನ ನೋಡ್ತಾ ಕುತ್ಕೊಂಡೆ. ಯಕ್ಷಗಾನ ವೈಭವಕ್ಕೆ ಸುಧೀಂದ್ರ ಉಪ್ಪೂರ್ ಅವರು ಬಂದಿದ್ರು. ಅವರ ಜೊತೆಗೆ ನಮ್ಮ ಸ್ಥಳೀಯ ಕಲಾವಿದರು ಕೂಡ ಸೇರ್ಕೊಂಡು ತುಂಬಾನೇ ಚೆನ್ನಾಗಿ ಒಂದೊಳ್ಳೆಯ ಕಾರ್ಯಕ್ರಮವನ್ನ ಆರ್ಗನೈಸ್ ಮಾಡಿದ್ರು. ಈ ರೀತಿಯಾಗಿ ನಮ್ಮ ಊರಿನ ಒಂದು ಆಲೆಮನೆ ಹಬ್ಬ ಬಹಳ ಸುಂದರವಾಗಿ ಪ್ರಸ್ತುತಗೊಂಡಿತು. ಇತ್ತೀಚಿನ ದಿನಮಾನಗಳಂತೂ ಈ ಒಂದು ಆಲೆಮನೆ ಹಬ್ಬ ಅನ್ನುವಂತಹದ್ದು ಒಂದು ಟ್ರೆಂಡ್ ಆಗ್ತಾ ಇದೆ. ಅದು ಯಾಕಂತಂದ್ರೆ ಈಗ ಕಬ್ಬು ಬೆಳೆಗಾರರು ನಮ್ಮ ಭಾಗದಲ್ಲಂತೂ ಬಹಳ ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ಒಂದು ಆಲೆಮನೆ ಹಬ್ಬ ಅಂತ ಮಾಡಿ ಅದರ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಮುಂದಿನ ಒಂದು ಪೀಳಿಗೆಗೆ ಪರಿಚಯ ಮಾಡೋಣ ಅನ್ನುವಂತಹ ಒಂದು ಸದುದ್ದೇಶದಿಂದ ಮಾಡುವಂತಹ ಈ ಕಾರ್ಯಕ್ರಮ ನನಗಂತೂ ಬಹಳ ಇಷ್ಟ ಆಗತ್ತೆ.
ಕಾಣುತ್ತಲೇ ಬಂದ ರಥವು ಕಾಣುತ್ತಲೇ ಮುಂದರಿಯುತ್ತ ಸಮ್ಮುಖದೊಳ್ ಮುರಹರ ಆಗೋ, ಮುಂದರಿಯುತ್ತ ಸಮ್ಮುಖದೊಳ್ ಮುರಹರ ಆಗೋ, ಚಂದವೇ ಸಾರಥಿತನವಿದು, ಚಂದವೇ ಸಾರಥಿತನವಿದು, ಸುಂದರನೇ ಎನುತ ಶಲ್ಯನೋಳ್ ಜರೆಯುತ್ತೆಂದು, ಸುಂದರನೇ ಎನುತ ಶಲ್ಯನೋಳ್ ಜರೆಯುತ್ತೆಂದು. ಆ ಏನಯ್ಯ ಶಲ್ಯ ಭೂಪ, ಏನಯ್ಯ ಶಲ್ಯ ಭೂಪ, ನಿನ್ನಂಗ ಇದೇನಯ್ಯ ಮದನ ರೂಪ, ನಿನ್ನಂಗ ಇದೇನಯ್ಯ ಮದನ ರೂಪ.
ಭೂನಾಥ ನಿನಗೆ ಸಾರಥಿತನವಿದು.
ಈ ಹಾದಿಯೊಳ್ ಬಸವಳಿಯೂಲ ಕಂಡು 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 ಆ ಆ ಆ
ಸುಧೀಂದ್ರ ಉಪ್ಪೂರವರ ಭಾಗವತಿಕೆ ಹಾಗೆ ನಮ್ಮ ಸ್ಥಳೀಯ ಕಲಾವಿದರ ಭಾಗವತಿಕೆ ತುಂಬಾನೇ ಚೆನ್ನಾಗಿತ್ತು, ಮನಸ್ಸಿಗೆ ಮುದ ಕೊಡ್ತು. ಈ ರೀತಿಯಾದಂತಹ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚು ನಡೆಯಲಿ ಅನ್ನುವಂತಹ ಒಂದು ಆಶಯದೊಂದಿಗೆ I hope ಈ ಒಂದು ವಿಡಿಯೋ ತಮಗೆ ಆಗಬಹುದು ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಯಾಕೋ ಮೊಬೈಲು ಸ್ವಲ್ಪ ಕೈ ಕೊಡ್ತು ಅಲ್ಲಿ. ಆದ್ರೂ ಒಂದು ಖುಷಿಯನ್ನ ತಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳೋಣ ಅಂತ ವಿಡಿಯೋವನ್ನ ಮಾಡಿದೆ. ಸೊ ಈ ವ್ಲಾಗ್ ನಿಮ್ಗೆಲ್ರಿಗೂ ಇರಬಹುದು ಅಂತ ಭಾವಿಸ್ಕೊಳ್ತಾ, ಇಷ್ಟವಾಗಿದ್ರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ನನಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಸಿಗ್ತೇನೆ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.